ಮಹಾದೀಪ ನಮೋಸ್ತುತೇ. ಮೃತ್ಯೋರ್ಮಾ ಅಮೃತಂ ಗಮಯ.
ಶಿವಾಯ ಓಂ.
ಎಲ್ಲರೂ ಹಾಡಬೇಕು. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ.
ನಾವು ತುಳುವರು ಯಾವತ್ತು ಹೇಳಲಿಕ್ಕಿದೆ, ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ರಾಷ್ಟ್ರಾಭಿಮಾನ ದೇಶಾಭಿಮಾನದಲ್ಲಿ ಅಗ್ರಗಣ್ಯರು ಅಂತ. ಧರ್ಮ ತೇಜೋ ಬಲಂ ಬಲಂ ಎನ್ನುವಂಥ ನೆಲೆಯಲ್ಲಿ ನಮ್ಮೆಲ್ಲರ ಮಾತೃ ಸಂಸ್ಕೃತಿಯ ಧರ್ಮ ಅದು ನಮಗೂ ಬೆಳಕಾಗಬೇಕು, ನಮ್ಮ ಕುಟುಂಬಕ್ಕೂ ಬೆಳಕಾಗಬೇಕು, ನಮ್ಮ ನಾಡಿಗೂ ಬೆಳಕಾಗಬೇಕು, ವಿಶ್ವಕ್ಕೂ ಬೆಳಕಾಗಬೇಕು. ಇದು ಎಲ್ಲವೂ ಧರ್ಮ ಸಂಸ್ಥಾಪಕರ ಆಶಯ. ಭಾರ್ಗವನ ಧ್ವನಿಯ ಒಕ್ಕಣೆಯೇ ಅಂದು ಒಂದು ಸಮಾಜಕ್ಕೆ ಸೀಮಿತವಾದದ್ದು. ಇವತ್ತು ನಮಗೆ ಸಮಸ್ತರಿಗೂ ನಮ್ಮ ಅಪೇಕ್ಷೆ ಮೇಲ್ಗಡೆ ಕೆಳಗಡೆ ವ್ಯತ್ಯಾಸ ದಯವಿಟ್ಟು ಇಲ್ಲವೇ ಇಲ್ಲ. ನಾವೆಲ್ಲರೂ ಧರ್ಮ ಬೆಳಕಾಗಬೇಕು ನಾಡಿಗೆ ರಾಷ್ಟ್ರಕ್ಕೆ ಎನ್ನುವ ಚಿಂತನೆಯೊಂದಿಗೆ ಇಲ್ಲಿ ಸಮಾವೇಶಗೊಂಡವರು ಬಂಧುಗಳೇ. ಒಂದೊಂದು ಮನೆಯ ಸಂಸ್ಕೃತಿ, ಒಂದೊಂದು ಪ್ರದೇಶದ ಸಂಸ್ಕೃತಿ, ಭಾಷೆಯ ಸಂಸ್ಕೃತಿ, ಒಂದೊಂದು ಆರಾಧನಾ ಶೈಲಿಯ ಸಂಸ್ಕೃತಿ ಸಾಕ್ಷಿಯೇ ಈ ತುಳುನಾಡಿನ ಯಕ್ಷಗಾನ. ಮತ್ತೆ ವೇದಿಕೆ ಬಂದಾಗ ಶುದ್ಧವಾದ ಸ್ಪಷ್ಟವಾದಂಥ ವ್ಯಾಕರಣಬದ್ಧವಾದ ನಮ್ಮ ಬೇರೆ ಭಾಷೆ. ಆ ನೆಲೆಯಲ್ಲಿ ಸಮಾಜದ ಒಂದು ವ್ಯವಸ್ಥೆಗಳು ಒಟ್ಟಾಗಿ ಆವಾಗ ಧ್ವನಿ ಎತ್ತುವ ಹಿರಿಯರಿದ್ದರು. ನಮ್ಮ ಧ್ವನಿ ಎತ್ತಬೇಕಾದಂಥ ಅನಿವಾರ್ಯತೆ ನಮಗೆಲ್ಲರಿಗೂ ಬಂದು ಒದಗಿದೆ. ಈ ನಾಡಿನ ಸೌಹಾರ್ದತೆ, ಧರ್ಮಸ್ಥಳ ತೇಜೋ ಬಲಂ ಎನ್ನುವ ಧರ್ಮದ ಜಾಗೃತಿಯ ವ್ಯವಸ್ಥೆಗೆ ಕುಂದು ಬಂದಿದೆ ಹೇಳುವ ಭಾವನೆ ನಮ್ಮೆಲ್ಲರದ್ದು ಬಂಧುಗಳೇ. ಓರ್ವ ಧರ್ಮಾಧಿಕಾರಿ ಪ್ರತಿಯೊಂದು ಧರ್ಮದಲ್ಲೂ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಹೇಗೆ ಕುಟುಂಬದ ಹಿರಿಯರು ಇರ್ತಾರೋ ಒಂದೊಂದು ವ್ಯವಸ್ಥೆಗೆ ಒಂದೊಂದು ಹಿರಿಯರು ಇರ್ತಾರೆ. ನಾವೆಲ್ಲರೂ ಆರಾಧಿಸ್ತಿದ್ದ ಅಥವಾ
ದೇವರಲ್ಲಿ ನಾವು ಕೇಳಬೇಕು, ಬೇಡಬೇಕು. ನನ್ನ ಕಿವಿಯಲ್ಲಿ ಸರಿಯಾಗಿ ಬೇಕಾದದ್ದನ್ನೇ, ಒಳ್ಳೆಯದು ಮಂಗಲಕರವಾದದ್ದನ್ನೇ ಕೇಳಿಸು, ನನ್ನ ಕಣ್ಣಲ್ಲಿ ಮಂಗಲಕರವಾದದ್ದನ್ನೇ ನೋಡಿಸು ದೇವರೇ. ಯಾವ ರೀತಿಯಲ್ಲೂ ನನಗೆ ಬೇರೆ ರೀತಿಯಾದಂತಹ ಒಂದು ಮಾತು ಬಾಯಲ್ಲಿ ಬರದೇ ಇರದೇ ಇರತಕ್ಕಂತಹ ಮನಸ್ಥಿತಿ ನನಗೆ ಕೊಡು ಅಂತ ಕೇಳಬೇಕಂತೆ. ಆವಾಗ ಮಾತ್ರ ದೇವರು ಅನುಗ್ರಹಿಸ್ತಾರೆ ಅಂತ. ನಮ್ಮ ಹಿರಿಯರು ಜೋರು ಕೋಪ ಬರುವಾಗ ಬೈತಾ ಇದ್ರು, ಆಯನ ಬಂಜಿಗೆ ಎರಡು ಬಿಸಿ ಬಿಸಿ ಉಂಪು ಬಾಡ್ರೆ, ಬಿಸಿ ಬಿಸಿ ಅನ್ನ ಹಾಕೋದು ಒಳ್ಳೆಯದು, ತಪ್ಪಿಯೂ ಕೆಟ್ಟ ಶಬ್ದಗಳು ಬರಬಾರದು ಅಂತ ಅದನ್ನು ತಮ್ಮ ಒಂದು ತಪಸ್ಸು ಅಂತ ನಿಲ್ಲಿಸ್ಕೊಂಡು ಹಿರಿಯರು ಎಲ್ಲರೂ ಹೇಳ್ತಾ ಇದ್ದದ್ದು, ಜೋರು ಕೋಪ ಬರುವಾಗ ಮುದ್ಕಾಸ್ತ ಬೈಯುವುದಲ್ಲ, ಆಯನ ಬಂಜಿಗೆ ಬಿಸಿ ಬಿಸಿ ಉಂಪಾಡ್ರಿ ಅಂತ. ಇದು ನಮ್ಮ ಸಂಸ್ಕೃತಿ.
ಭಾರತೀಯ ಸಂಸ್ಕೃತಿ ಲೋಕಕ್ಕೆ ಕಂಡದ್ದೇ ಅದೇ ರೀತಿ. ಆದ್ದರಿಂದಲೇ ನಾನು ಧರ್ಮಸ್ಥಳ ವಿಚಾರದಲ್ಲಿ ಬರತಕ್ಕಂಥ ಅಪಪ್ರಚಾರಗಳನ್ನು ಒಂದು ಸಲ ಕೇಳುವ, ಇನ್ನು ಜೀವಮಾನದಲ್ಲಿ ಕೇಳುವುದಿಲ್ಲ ಅಂತ ಅದನ್ನು ನೋಡುವುದು ನಿಲ್ಲಿಸಿಬಿಟ್ಟೆ. ಯಾಕಂದರೆ ಕೇಳಲಿಕ್ಕೆ ಆಗುವುದಿಲ್ಲ ನನಗೆ, ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಪೂಜ್ಯ ಕಾವಂದರಿಗೋ ವೀರೇಂದ್ರ ಹೆಗ್ಗಡೆಯವರಿಗೋ ಮಾಡಿದಂತಹ ಆಕ್ರಮಣ ಅಂತ ನಾವು ತಿಳ್ಕೊಳ್ಬಾರ್ದು. ಅವರ ಮೂಲಕವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಾಡಿದಂತಹ ಅವಮಾನ, ಧರ್ಮಸ್ಥಳ ಕ್ಷೇತ್ರದ ಆರಂಭವಾಗಿ ಮತ್ತೆ ಮುಂದೆ ಮುಂದಾಗತಕ್ಕಂತಹ ಹಲವು ದೇವಸ್ಥಾನಗಳನ್ನು ಗುರಿಯಾಗಿಸಿಕೊಂಡು ಮಾಡತಕ್ಕಂತಹ ಅಪಪ್ರಚಾರ, ಅದನ್ನು ನಾವು ತಿಳ್ಕೊಳ್ಬೇಕು. 2020ಕ್ಕೆ ಕಟೀಲಿನ ವಿಚಾರದಲ್ಲೂ ಅಪಪ್ರಚಾರ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅದೆಲ್ಲವೂ ಸಿವಿಲ್ ಮ್ಯಾಟರ್ ಆದ್ರಿಂದ ಅವರಿಗೆ ಮುಂದುವರಿಸಲಿಕ್ಕಾಗಲಿಲ್ಲ. ನಾವು ದಾಖಲೆ ಸಹಿತ ಕೊಟ್ಟರೆ ನಿಲ್ಲಿಸಿಬಿಟ್ರು. ಇಲ್ಲಿ ಹಾಗಲ್ಲ, ಇದನ್ನು ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಕ್ರಿಮಿನಲ್ ಮಾಡಿದ್ದಾರೆ. ಕ್ರಿಮಿನಲ್ ಮಾಡಿದರೆ ಸಾಬೀತಾಗಲಿಕ್ಕೆ ತುಂಬ ಸಮಯ ಬೇಕು. ಆ ದೃಷ್ಟಿಯಾಗಿ ಯೋಚನೆ ಮಾಡಿ ಕ್ರಿಮಿನಲನ್ನು ಸೇರಿಸಿಕೊಂಡು ಅಪಪ್ರಚಾರದ ದಾರಿಯನ್ನು ಹಿಡಿದಿದ್ದಾರೆ. ಇವತ್ತು ಧರ್ಮಸ್ಥಳ, ನಾಳೆ ಉಡುಪಿ, ನಾಡಿದ್ದು ಕಟೀಲು, ಹೀಗೆ ಮುಂದುವರಿತಾ ನಮ್ಮದಾದಂತಹ ಹಿಂದೂ ಧರ್ಮದ ಯಾವ ಯಾವ ದೇವಸ್ಥಾನಗಳುಂಟೋ ಆ ದೇವಸ್ಥಾನಗಳನ್ನು ಸರ್ವನಾಶ ಮಾಡಬೇಕು. ಈ ಭೂಮಿಯಲ್ಲಿ ಭದ್ರವಾಗಿರತಕ್ಕಂತಹ, ಮೊನ್ನೆ ಮಹಾಕುಂಭಾಭಿಷೇಕ ಆಯಿತು, 35-40 ಕೋಟಿಯಿಂದ ನಾವು ಲೆಕ್ಕ ಹಾಕಿದ್ದು 65 ಕೋಟಿವರೆಗೆ ಜನ ಸೇರಿದಂತಹ ಅಂತಹ ಒಗ್ಗಟ್ಟಿರತಕ್ಕಂತಹ ನಮ್ಮ ಹಿಂದೂಗಳನ್ನು ಒಡೆಯಬೇಕೆನ್ನುವಂತಹ ಏಕೈಕ ಉದ್ದೇಶದಿಂದ ಮಾಡಿದ್ದು. ಇಲ್ಲಿ ಭಾಷಣ ಮಾಡ್ತೇನೆ, ಮತ್ತು ನನ್ನನ್ನು ಕಟೀಲನ್ನು ಸೇರಿಸಿಕೊಂಡು ಬೈತಾ ಇದ್ರು. ಅಲ್ಲಿ ಕಟೀಲನ್ನು ಹೊಗಳಿದ ಹಾಗೆ ಮಾಡಿ ಬೈಯುವಂತಹ ಒಂದು ಕ್ರಮವು ಯೂಟ್ಯೂಬಲ್ಲಿ ನಾನು ನೋಡಿದ್ದೇನೆ. ನಮ್ಮನ್ನು ದುರುಪಯೋಗ ಮಾಡೋದು ಬೇಡ. ಯಾವತ್ತೂ ಯಾವುದೇ ಕ್ಷೇತ್ರಕ್ಕೆ ನಾವು ವಿರೋಧಿಗಳಲ್ವೇ ಅಲ್ಲ. ಕಾವಂದ್ರ ಬಗ್ಗೆ ಒಂದು ಹೇಳಬೇಕಾದ್ರೆ, ಕಟೀಲಿನಲ್ಲಿ ನಾವು ಅಭಿವೃದ್ಧಿ ಮಾಡಬೇಕೆನ್ನುವ ದೃಷ್ಟಿಗೋಸ್ಕರ ನಾನು ಪೂಜ್ಯ ಹರ್ಷೇಂದ್ರ ಅವರಲ್ಲಿ ಕೇಳುವಾಗ ಇಡೀ ಒಂದು ದಿವಸ ಅಷ್ಟು ಅವರ ಕರ್ತವ್ಯದಲ್ಲಿ ಅವರಿಗೆ ಗಾಢತೆ ಇದ್ರು ಸಹ ಇಡೀ ಒಂದು ದಿವಸ ಕಟೀಲಿನ ಅಭಿವೃದ್ಧಿಗೋಸ್ಕರ ಧರ್ಮಸ್ಥಳದ ಪ್ರತಿಯೊಂದು ಕಡೆಗೂ ನಮ್ಮನ್ನು ವೈಯಕ್ತಿಕವಾಗಿ ಕರ್ಕೊಂಡು ಹೋದಂತಹ ಮಹಾತ್ಮ ಅವರು. ನೆನಪಲ್ಲಿ ಇಟ್ಕೊಳ್ಬೇಕು ನಾವು. ಯಾಕೆ ಅಗತ್ಯ ಇತ್ತು ಅವರಿಗೆ? ಅವರ ಕ್ಷೇತ್ರ ಮಾತ್ರ ನೋಡ್ಬೋದಿತ್ತಲ್ಲ. ಎಲ್ಲಿ 700 ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಯಾಕೋಸ್ಕರ ಮಾಡಿದ್ದಾರೆ? ನಾವು ಇವತ್ತಾದರೆ ಒಬ್ಬ ಯಾರಾದರೂ ಯೋಚನೆ ಮಾಡಬೇಕು, ಯಾರಾದರೂ MBA ವಿದ್ಯಾರ್ಥಿ ಒಂದು ಕ್ಷೇತ್ರದ ಬಗ್ಗೆ ಒಂದು ಅಧ್ಯಯನ ಮಾಡಿ MBA ಪದವಿಯನ್ನು ಪಡಬೇಕಾದ್ರೆ ಅದಕ್ಕೆ ಇರತಕ್ಕಂತಹ ಒಂದು ಆದರ್ಶವಾದಂತಹ ಕ್ಷೇತ್ರ ಇದ್ರೆ ಅದು ಧರ್ಮಸ್ಥಳ.
ನಮಗೆಲ್ಲ ಗೊತ್ತು ಒಂದೇ ತಲೆಬುರುಡೆ ಅಂತ. ನಾನು ಸತ್ತ ತಲೆಬುರುಡೆ ಬಗ್ಗೆ ಮಾತನಾಡುವುದಿಲ್ಲ, ಜೀವಂತವಾಗಿರತಕ್ಕಂಥ ತಲೆಬುರುಡೆಗಳು ಬೆಳ್ತಂಗಡಿಯಲ್ಲಿದೆ. ಮೊನ್ನೆ ಮೊನ್ನೆ ಆ ಹೆಂಗ್ ಹುಡುಗಿ ಅಲ್ಲಿಯ ಅಂತ ಹುಡುಗಿ, ಅವಳ ಹೆಸರು ಸೌಜನ್ಯ ಅದು ಅಂತಿದೆ. ಈಗ ಮೊನ್ನೆ ಅನನ್ಯ ಭಟ್ ಅಂತ ಬಂದಿದೆ. ಯಾರು ನನ್ಗೆ ಗೊತ್ತಿಲ್ಲ ಅಯ್ಯಣ್ಣ. ಒಂದು ಮನುಷ್ಯ ಜೀವಿ ಈ ಭೂಮಿಗೆ ಇಳಿಯುವಾಗ ತಾಯಿಯ ಗರ್ಭದಲ್ಲಿ ಹುಟ್ಟುದೆ ಅಂತ ನನ್ಗೆ ಗೊತ್ತು. ಆದರೆ ಒಬ್ಬ ಗಂಡಸಿನ ಮೆದುಳು ತಲೆಬುರುಡೆಯಲ್ಲಿ ಒಂದು ಹುಡುಗಿ ಹುಟ್ಟುತ್ತಾಳೆ ಅಂತ ಆದ್ರೆ ಇದು ಜಗತ್ತಿನ ವಿಚಿತ್ರ ಅಲ್ವಾ? ಯಾರ ಬುರುಡೆಯಲ್ಲಿ ಹುಟ್ಟಿದ್ದು? ಕರ್ಣ ಕಿವಿಯಲ್ಲಿ ಹುಟ್ಟಿದ ಅಂತ ಮಹಾಭಾರತದಲ್ಲಿದೆ, ಅದು ಹುಟ್ಟಲಿಕ್ಕೆ ಆಗುದಿಲ್ಲ. ಹೌದಾ? ಬ್ರಾಹ್ಮಣರು ತಲೆಯಲ್ಲಿ ಹುಟ್ಟಿದ್ರು, ಕ್ಷತ್ರಿಯರು ಭುಜದಲ್ಲಿ ಹುಟ್ಟಿದ್ರು, ವೈಶ್ಯರು ಹೊಟ್ಟೆಯಲ್ಲಿ ಹುಟ್ಟಿದರು, ಶೂದ್ರರು ಕಾಲಲ್ಲಿ ಹುಟ್ಟಿದ್ರು ಅಂತ ಹೇಳಿದೆ. ಹುಟ್ಟಲಿಕ್ಕೆ ಸಾಧ್ಯ ಇದೆಯಾ? 21ನೇ ಶತಮಾನದಲ್ಲಿದೆ, ವೈಜ್ಞಾನಿಕದಲ್ಲಿದ್ದೇವೆ. ಎಲ್ಲಿ ಹುಟ್ಟಬೇಕೋ ಅಲ್ಲೇ ಹುಟ್ಟುದು, ಬೇರೆ ಹುಟ್ಟಲಿಕ್ಕೆ ಆಗುದಿಲ್ಲ. ಆದರೆ ಇದು ಗಿರೀಶ್ ಮಟ್ಟಣ್ಣವರ ತಲೆಬುರುಡೆಯಿಂದ ಹುಟ್ಟಿತಲ್ಲ, ಅದು ಹೇಗೆ ಅಂತ ನನ್ನ ಪ್ರಶ್ನೆ. ಇದು ಪ್ರಶ್ನೆ ಮಾಡ್ಬೇಕಲ್ವಾ? ನಾವೇನು ಬಾಯಿ ಮುಚ್ಚಿ ಕೂತ್ಕೊಳ್ಬೇಕಾ? ನಾನು ಮೂಗಲ್ಲ, ಕಿವುಡ ಅಲ್ಲ. ನನಗೆ ನಾಲಿಗೆಯೂ ಇದೆ, ಕಿವಿ ಸರಿ ಇದೆ. ಕೆಲವರಿಗೆ ನಾಳೆಯಿಂದ ಬೈಬಹುದು, ಇರ್ಬೋದು. ಪ್ರಶ್ನೆ ಇಷ್ಟೇ, ತನಿಖೆ ಆಗ್ಬೇಕಲ್ಲ. ಸುಜಾತ ಭಟ್ ಯಾರು? ಅನನ್ಯ ಭಟ್ ಯಾರು? ಮಹಿಳೆಯ ಮದುವೆಯಾಗದಂತಹ ಒಂದು ಮಹಿಳೆ. ನೋಡಿ ಎಷ್ಟು ಸತ್ಯವನ್ನ ನಾವು ಇವತ್ತು ಪತ್ರಿಕೆ ಆ ಸುವರ್ಣನವರು ಅಷ್ಟು ಚಂದ ಬಿಡಿಸಿ ಹೇಳ್ತಾರೆ. ನಾವಿನ್ನೂ ಒಪ್ಪುವುದಕ್ಕೆ ತಯಾರಾಗಿಲ್ಲ, ಅದನ್ನೇ ಬೆಂಬಲಿಸುವವರಿದ್ದಾರೆ. ಅನನ್ಯ ಭಟ್ ಇದ್ದಾಳೆ ಇದ್ದಾಳೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಾ ಇದ್ದಾರೆ. ಆಗಬೇಕಲ್ಲ, ಆಗೋದಿಲ್ಲ. ಈಗ ಇದು ನಿಜವಾಗಿ ಮಂಜುನಾಥನಿಗೆ, ಧರ್ಮಸ್ಥಳದ ಮಂಜುನಾಥನಿಗೆ ನ್ಯಾಯ ಸಿಗಬೇಕು ಅಂತಾದರೆ, ಅಣ್ಣಪ್ಪ ದೈವರಿಗೆ ನ್ಯಾಯ ಸಿಗಬೇಕು ಅಂತಾದರೆ, ಇಷ್ಟೆಲ್ಲ ದಾನ ಮಾಡಿದಂತಹ, ಎಲ್ಲ ಬೇರೆ ಬೇರೆ ದಾನ ಮಾಡಿದಂತಹ, ಬಿಳಿ ಅಂಗಿ ಹಾಕಿದಂತಹ ವೀರೇಂದ್ರ ಹೆಗ್ಗಡೆ ಅವರಿಗೆ ನ್ಯಾಯ ಸಿಗಬೇಕು ಅಂತಾದರೆ ನಾವು ಧರ್ಮಸ್ಥಳ ಆಪರೇಷನ್ ಪ್ರಾರಂಭ ಮಾಡಬೇಕು. ಈ ಧರ್ಮ ಜಾಗೃತಿಯಲ್ಲಿ ಹೊಸ ಅದು ಧರ್ಮಸ್ಥಳ ಆಪರೇಷನ್, ಸಿಂಧೂರ ಆಪರೇಷನ್ ಆಗಬೇಕು ಅಂತಾದರೆ ಈ ದೇಶದ ಪ್ರಧಾನಿ ಆರ್ಮಿ, ನೇವಲ್ ಮತ್ತು ಏರ್ ಫೋರ್ಸ್ ಮೂರನ್ನು ಉಪಯೋಗ ಮಾಡಿದರು. ಮೂರು ಜನ ಮಾಡಿದ್ರಲ್ಲಿ ಎಲ್ಲ ಉಗ್ರರ ನೆಲೆ ನಾಶ ಆಯಿತು. ದೇಶದ ಕೀರ್ತಿ ಜಗತ್ತಿಗೆ ಗೊತ್ತಾಯಿತು. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಧರ್ಮಸ್ಥಳ ಆಪರೇಷನ್ನಲ್ಲಿ ಮೂರು ಒಟ್ಟಿಗೆ ಆಗಬೇಕು: ಖಾದಿ, ಕಾಕಿ ಮತ್ತು ಕಾವಿ.
ಖಾದಿ, ಕಾಕಿ ಮತ್ತು ಕಾವಿ ಮೂರು ಒಟ್ಟಾಗಬೇಕು. ಪಕ್ಷ ಬೇಡ ನಮಗೆ. ಭಾರತದ ಅಸ್ಮಿತೆ ಯಾವುದು ಅಂತ ಕೇಳಿದರೆ ಪಕ್ಷ ಅಲ್ಲ, ರಾಜಕೀಯ ಪಕ್ಷ ಅಲ್ಲ. ಭಾರತದ ಅಸ್ಮಿತೆ ಅಂತ ಕೇಳಿದರೆ ಅದು ವ್ಯಕ್ತಿ ಅಲ್ಲ. ಭಾರತ ಅಸ್ಮಿತೆ ಯಾವುದು ಅಂತ ಕೇಳಿದರೆ ದೇವ ಮಂದಿರಗಳು, ಆಧ್ಯಾತ್ಮಿಕತೆಯನ್ನ ಜಗತ್ತಿಗೆ ಹೇಳಿದಂತ ಪರಂಪರೆ ನಮ್ಮದು. ಇವತ್ತು ಧರ್ಮಸ್ಥಳ ದಕ್ಷಿಣ ಭಾರತದಲ್ಲಿ ಸರ್ವಶ್ರೇಷ್ಠ 3 ಕ್ಷೇತ್ರಗಳಲ್ಲಿ ಒಂದು ಧರ್ಮಸ್ಥಳ. ತಿರುಪತಿ ಬಿಟ್ಟರೆ ಶಬರಿಮಲೆ, ಶಬರಿಮಲೆ ಬಿಟ್ಟರೆ ಧರ್ಮಸ್ಥಳ. ಇದು ನಮ್ಮ ಅಸ್ಮಿತೆ. ಇಲ್ಲಿ ಕೂಡ ಕಟೀಲು ಕೂಡ ಅದಿದೆ. ನೀವು ಹೇಳುದು ಸತ್ಯ, ನೀವು ಹೇಳುದು ಸತ್ಯ. ನಾನು ಈ ಬಾಯಿ ಬಿಟ್ಟರೆ ತುಂಬಾ ಇದೆ ನನಗೆ, ಈಗ ಹೇಳಿದ್ರು ನನಗೆ ತುಂಬಾ ಇದೆ. ಈ ಜಿಲ್ಲೆಯನ್ನ ನೀವು ನಂಬಿ ಬಿಡಿ, ಕೇಳಿ ಕೇಳದೇ ಇರಲಿ, ನನ್ನ ಹೇಳಿದ ಸತ್ಯ ಇವತ್ತಲ್ಲ ನಾಳೆ ಇಲ್ಲಿ ಧರ್ಮಸ್ಥಳ ಆಪರೇಷನ್ ಸರಿಯಾಗಿ ಆದ್ರೆ ಇಲ್ಲಿಗೆ ಬರಬೇಕಾದ ಯಾವುದು? NIA, CBI, ಈ ಇಡಿ ಬರ್ಬೇಕು. ಯಾಕೆ ಇಡಿ ಬರ್ಬೇಕು? ಮೊನ್ನೆ ಇದೇ ನಿಮ್ಮ ಮಂಗಳೂರಿನ ನಾಗುರಿಯಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು. ಪತ್ರಿಕೆಯಲ್ಲಿ ಬಂದದ್ದು ಬೇರೆ, ದೃಶ್ಯ ಮಾಧ್ಯಮದಲ್ಲಿ ಬಂದದ್ದು ಬೇರೆ. ಏನು ಸಂಘನಿಕೇತನಕ್ಕೆ ಬಾಂಬ್ ಹಾಕಲಿಕ್ಕೆ ಬಂದದ್ದು ಅಂತ ಹೇಳಿದ್ರೆ ಹೌದಾ ಅಲ್ವಾ? ಹೌದಾ ಅಲ್ಲ? ಆದರೆ ಇಡಿ ಬಾಯಿಯಲ್ಲಿ ಏನು ಹೇಳಿದ? ಅವನಿಗೆ ದುಡ್ಡು ಎಲ್ಲಿ ಬರುತ್ತೆ ಅಂತ ಯಾರು ಹೇಳಿದ್ದು? ಇಡಿ ಹತ್ರ ಹೇಳಿದ, ನಾನು ಧರ್ಮಸ್ಥಳಕ್ಕೆ 9 ಸೆಕೆಂಡ್ನಲ್ಲಿ ಆ ಧರ್ಮಸ್ಥಳ ಕ್ಷೇತ್ರವನ್ನ ಬಾಂಬ್ ಹಾಕಿ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು ಅಂತ ಹೇಳಿ ಬಾಯಿ ಬಿಟ್ಟಲ್ಲ. ಏನ್ ಹೇಳ್ತೀರಿ ಇದಕ್ಕೆ ನೀವು? ಯಾವ ಉದ್ದೇಶಕ್ಕೋಸ್ಕರ ಒಂದು ಬಾಂಬ್ ಹಾಕ್ಲಿಕ್ಕೆ ಹೇಳಿದ? ನಮ್ಗೆ ಯಾರಿಗೂ ಅರ್ಥ ಆಗಿಲ್ಲ ಇನ್ನು ಕೂಡ. ನಾನು ಹೇಳ್ತಾ ಇದ್ದೇನೆ, ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮಲಪ್ಪುರಂ ಜಿಲ್ಲೆ ಮಾಡಬೇಕು ಅನ್ನುವಂಥ ಬಹಳ ದೊಡ್ಡ ಷಡ್ಯಂತ್ರ ಕೇರಳದಲ್ಲಿ ಆಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾನು ಎತ್ತಿದ್ದೆ. ಕೇರಳದ ಪಯೋನೀರ್ ಪತ್ರಿಕೆ, ಇಂಗ್ಲಿಷ್ ಪತ್ರಿಕೆ ಇದರ ಬಗ್ಗೆ ಒಂದು ಸಿಂಪ್ಟಮ್ ಅನ್ನ ಕೊಟ್ಟಿತ್ತು. ಅಲ್ಲಿಯ ಕೇರಳದ ಕಾಂಗ್ರೆಸ್ ಅಧ್ಯಕ್ಷ MM ಹಸನ್ ಅವನ ಹತ್ರ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ಈ ಕ್ವಶನ್ ಹಾಕಿದಾಗ ಅವನು ಬಾಯಿ ಮುಚ್ಚಿದ. ನಮ್ಗೆ ಮಾತಾಡ್ಲಿಕ್ಕೆ ಇಲ್ಲ, ಹೈಕಮಾಂಡ್ ಆದೇಶ ಆಗಿದೆ, ನಾವು ಏನು ಮಾತಾಡೋ ಪರಿಸ್ಥಿತಿ ಇಲ್ಲ ಅಂತ. ಇಲ್ಲಿ ಮುಸ್ಲಿಮರಿದ್ದಾರೆ, ನಾನು ನೋಡಿದೆ. ನಿಜವಾದಂತ ಭಾರತೀಯ ಮುಸ್ಲಿಮರು ಇಲ್ಲಿ ಬಂದಿದ್ದಾರೆ. ಪಾಕಿಸ್ತಾನ ಪ್ರೇರಿತ ಮುಸ್ಲಿಮರು ಇಲ್ಲಿ ಬರುವುದಿಲ್ಲ. ನನ್ಗೆ ಗೊತ್ತಿರ್ಬೇಕಲ್ಲ ಇದು. ನಾವು ಏನು ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ. ನಮ್ಗೆ ಬೇಕಾಗಿರೋದು ವಸ್ತುಸ್ಥಿತಿ ಬೇಕಾಗಿದೆ, ನ್ಯಾಯ ಬೇಕಾಗಿದೆ, ಜಸ್ಟಿಸ್ ಬೇಕಾಗಿದೆ. ಯಾವ ಜಸ್ಟಿಸ್ ಬೇಕಾಗಿದೆ? ಧರ್ಮಸ್ಥಳದ ಒಂದು ಹೆಸರು ಮಾತ್ರ ಅವರಿಗೆ ಮುಖ್ಯ. ಯಾಕೆ ಧರ್ಮಸ್ಥಳಕ್ಕೆ? ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆರ್ಥಿಕ ಗ್ರಾಮಾಭಿವೃದ್ಧಿಯ ಯೋಜನೆ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರಿಗೆ ಅವರಿಗೆ ಆರ್ಥಿಕ ಸಹಾಯ ಇತ್ತು. ಅದೆಷ್ಟು ಮಕ್ಕಳ ವಿದ್ಯಾಭ್ಯಾಸ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಧರ್ಮಸ್ಥಳದ ಹೆಗ್ಡೆಯವರ ಆ ಕ್ಷೇತ್ರ ನಿರ್ನಾಮ ಮಾಡಿದರೆ ಇಲ್ಲಿ ನಮಗೆ ಕಾಲು ಊರ್ಲಿಕ್ಕೆ ಆಗತ್ತೆ ಅನ್ನುವಂತಹ ಮುಸ್ಲಿಂ ಲೀಗ್ ಮತ್ತು PFI ಷಡ್ಯಂತ್ರ ಇದೆ. ಬಾಯಿ ಬಿಟ್ಟಿಲ್ಲ ಯಾರು, ನಾನು ಬಾಯಿ ಬಿಟ್ಟಿದ್ದೇನೆ. ಬೇಕಾದ್ರೆ ಕೇಸ್ ಹಾಕಿ ನೀವು ನೋಡ್ತೇನೆ ನಾನು. I am challenge for this.
I no fear. ಸತ್ಯವನ್ನು ಹೇಳುವುದಕ್ಕೆ ದೇವರು ನಮಗೆ ಜನ್ಮ ಕೊಟ್ಟಿದ್ದಾನೆ. ಬದುಕಿರುವಾಗ ಸಾಯಬಾರದು, ಸತ್ತ ಮೇಲೆ ಕೂಡ ಬದುಕಬೇಕು ಅಂತಾದ್ರೆ ಸತ್ಯದ ಪರವಾಗಿ ನಿಂತರೆ ಮಾತ್ರ ಆಗುತ್ತೆ. ಪ್ರಯೋಜನ ನಾವು ಆಗ್ಬೇಕಲ್ಲ. ಕೇದಾಗಿಲ್ಲ. ಸುಜಾತ ಭಟ್ ಹೇಳಿದ್ರು, ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾಳೆ ಈ ಅಜ್ಜಿ. ಒಂದ್ಸಲ ಹೇಳ್ತಾಳೆ ನಾಯಿ ನನ್ನ ಮಕ್ಕಳು ನಾಯಿ ಅಂತ ಹೇಳ್ತಾಳೆ, ಮತ್ತೊಂದು ಕಡೆ ಹೋಗ್ತಾಳೆ ಅನನ್ಯ ಭಟ್ ಅಂತ. ಅದೇ ಅವನು ಈ ಬುರುಡೆ ಬಿಟ್ಟಂತ ಗಿರೀಶ್ ಭಟ್ಟ ಹೇಳ್ತಾನೆ, ಅವಳೇ ಸ್ವಲ್ಪ ಅನನ್ಯ ಅಲ್ಲ ಸಹನಾ ಅಂತ ಹೇಳ್ತಾಳೆ, ಸಹನಾ ಭಟ್ ಅಂತ ಹೇಳ್ತಾನೆ. ಈ ಅಜ್ಜಿ ಹೇಳ್ತಾಳೆ ನನ್ನ ಮಗಳು ಫಸ್ಟ್ ಇಯರ್ MBBS ಅಂತ. ಈ ಇವನು ಹೇಳ್ತಾನೆ ಬುರುಡೆ, ಇಲ್ಲ ಇಲ್ಲ ಅವಳು ಫೈನಲ್ ಇಯರ್ MBBS ಅಂತ. ಇಲ್ಲಿ ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ. ಪೊಲೀಸ್ನವರ ಹತ್ರ ನಾನು ಪ್ರಣವ್ ಮಹಂತಿಗೆ SIT ಅಜ್ಜಿದ ಕತೆ ಹೋಗಿದೆ ಅಲ್ಲಿ. ನಾನು ರಾಜ್ ಬಿ ಶೆಟ್ಟರ್ ಒಂದು ಮೊಟ್ಟೆ ಕತೆ ಅಂತೇಳಿ ಸಿನಿಮಾ ಮಾಡಿದ್ರು, ಮೊಟ್ಟೆ ಕತೆ ಅಂತ. ಈಗ ಮುಂದೊಂದಿನ ಈ ಬುರುಡೆ ಕತೆ ಬರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ. ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಕಾವ್ಯ ಹಾಕಿದ್ದವರಿದ್ದಾರೆ. ನಾನು ಹೇಳುವಾಗ ಕೆಲವು ಕಾವ್ಯ ಹಾಕಿದ್ದವರಿಗೆ ಬೇಸರ ಆಗುವುದು ಹೇಳಿ ಕ್ಷಮಿಸಬೇಕು. ಕುಡಿಯುವ ನೀರಿಗೆ ಜಾತಿ ಇಲ್ಲ, ನಡೆದಾಡುವ ಮಣ್ಣಿಗೆ ಜಾತಿ ಇಲ್ಲ, ಸುಡುವ ಬೆಂಕಿಗೆ ಜಾತಿ ಇಲ್ಲ, ಸೇವಿಸುವ ಗಾಳಿಗೆ ಜಾತಿ ಇಲ್ಲ, ಕಾಣುವ ಬೆಳಕಿಗೆ ಜಾತಿ ಇಲ್ಲ. ನಮಗೆ ಜಾತಿ ಬೇಕೋ? ಯಾವ ಜಾತಿ ಬೇಕು? ಸಜ್ಜನ ಧರ್ಮಕ್ಕೆ ಬದುಕುತ್ತೇವೆ ಅನ್ನುವಂಥ ಜಾತಿಯವರು ನಾವು. ನನಗೆ ಒಂದು ಪ್ರಶ್ನೆ ಬಂದಿತ್ತು ಶೇಖರಣ್ಣ, ಅವು ಜೈನರನಿಗೆ ಅಂತ. ಜೈನರಂದ್ರೆ ಯಾರು? ಪಾಕಿಸ್ತಾನದವರ? ಜೈನರಂದ್ರೆ ಯಾರು? ಅಫ್ಘಾನಿಸ್ತಾನದವರ? ಜೈನರಂದ್ರೆ ಯಾರು? ಸೌದಿ ಅರೇಬಿಯಾದವರ? ಇಲ್ಲ, ಜೈನ ಅನ್ನುವಂಥದ್ದು ಒಂದು ಮತ ಅದು ಅಷ್ಟೇ. ಅವರ ಧರ್ಮವು ಹಿಂದೂ ಧರ್ಮವೇ. ಇಲ್ಲಿ ಜೈನರು ಇಲ್ವಾ? ಅವರು ದೇವಸ್ಥಾನಕ್ಕೆ ಬರುವುದಿಲ್ವಾ? ಬರುದಿಲ್ವಾ? ನನ್ನ ಪ್ರಶ್ನೆ, ಯಾಕೆ ಜಾತಿ ಜಾತಿಯನ್ನು ಕಟ್ಕೊಳ್ತಾರೆ? ಜೈನರು ನಡೆದಾಡುವುದು ಇದೇ ಮಣ್ಣಲ್ಲಿ, ಜಾತಿ ಇಲ್ಲದ ಮಣ್ಣಿನಲ್ಲಿ. ಜೈನರು ಕುಡಿಯುವುದು ಜಾತಿ ಇಲ್ಲದ ನೀರಿನಲ್ಲಿ. ಬೆಂಕಿ ಅದೇ, ಎಲ್ಲವೂ ಅದೇ ಅಲ್ವಾ? ಆಗಿದ್ದ ಮೇಲೆ ನಾವಿವತ್ತು ಈ ಸೇರಿದಂಥವರು ಇದು ಬಿಡಬೇಕು. ಇದನ್ನು ಅಂಬೇಡ್ಕರ್ ಹೇಳಿದರು, ಭಾರತಕ್ಕೆ ದೊಡ್ಡ ಶತ್ರು ಯಾವುದು ಅಂತ ಕೇಳಿದರೆ ಭಾರತದ ದೌರ್ಬಲ್ಯವನ್ನ ಇವತ್ತು ಅದು ಎತ್ತಿ ನಿಲ್ಲಕ್ಕೆ ಕಾರಣ ಭಾರತದ ಜನಸಮುದಾಯಕ್ಕೆ ಇವತ್ತು ತೊಂದರೆ ಆಗೋದಿದ್ರೆ ಅದು ಜಾತಿ ಅಂತ ಹೇಳಿದರು. ದೇಶದ ರಾಷ್ಟ್ರೀಯತೆ ತೊಂದರೆ ಆಗುದು ಅಂತ ಕೇಳಿದ್ರೆ, ದೇಶದ ಜಾತೀಯತೆಗೆ ಅದು ತೊಂದರೆ ಅಂತ ಹೇಳಿದ್ರೆ ಅರ್ಥ ಮಾಡಬೇಕು. ಅದಕ್ಕೋಸ್ಕರ ನಾನು ಕೇಳೋದು ಇಷ್ಟೇ ನಳಿನನ್ನ, ತಮಗೂ ಮೋದಿಯವರ ಪರಿಚಯ ಇದೆ, ಅಮಿತ್ ಶಾರ ಪರಿಚಯ ಇದೆ. ಹೇಗೆ ಸಿಂಧೂರ ಆಪರೇಷನ್ಗೆ ಸಕ್ಸಸ್ ಆಗಲಿಕ್ಕೆ ಹೇಗೆ ಆರ್ಮಿ, ನೇವಲ್ ಮತ್ತು ವಾಯುಪಡೆ ಆಯ್ತೋ ಹಾಗೆ ಇಲ್ಲಿ ಈ ಮೂರು ಸೇರಿದರೆ ಕಾವಿ, ಕಾಕಿ ಮತ್ತು ಖಾದಿ ಮೂರು ಸೇರಿದರೆ, ಈ ತ್ರಿಶಕ್ತಿಗಳು ಸೇರಿದರೆ NIA, CBI ಮತ್ತು ED ಇದು ಬಂದರೆ ಮಾತ್ರ ಆಗುತ್ತೆ. SIT ಇಂದ ನಿಮಗೆ ನ್ಯಾಯ ಸಿಗುತ್ತೆ. ನಾನು ಹೆಗಡೆ ಅವರದ್ದು ಮೊನ್ನೆ ಕೂಡ ಹೇಳಿದೆ, ಧರ್ಮಸ್ಥಳದ ಹೆಗಡೆಯವರೇ, ಪೂಜ್ಯನೀಯ ವೀರೇಂದ್ರ ಹೆಗಡೆಯವರೇ, ಈ ವಾರದ ರಾಜ್ಯಸಭಾ ಮೆಂಬರ್, ನೀವು ರಾಜ್ಯಸಭಾ ಸದಸ್ಯರು, ಭಾರತದ ಪ್ರಜಾತಂತ್ರದ ತಾಯಿಯಾಗಿರ್ತಕ್ಕಂತಹ ನಮ್ಮ ಸಂಸತ್ತಿನ ಒಬ್ಬ ಸದಸ್ಯರು ನೀವು. ನಿಮ್ಮನ್ನು ಕಾಪಾಡಲಿಕ್ಕೆ ನಿಮ್ಮ ಮಾನ ಹೋಗುವುದನ್ನ ಕೇಂದ್ರ ಸರ್ಕಾರ ಖಂಡಿತ ಸಹಿಸುವುದಿಲ್ಲ. ನೀವು ಧರ್ಮಸ್ಥಳದ ಹೆಗಡೆಯವರೇ, ನಿಮ್ಮ ತಾಕತ್ತನ್ನ ತೋರಿಸಿ. ಈಗ ತೋರಿಸುದ ನೀವು ಗೊತ್ತಾಗ್ತಿದೆ, ನೀವು ಮಾತಾಡುವುದಿಲ್ಲ. ಆದರೆ ಮಾತನಾಡುವ ಮಂಜುನಾಥನಿಗೋಸ್ಕರ, ನುಡಿದ ಮಾತು ಬಿಡದ ಮಂಜುನಾಥನಿಗೋಸ್ಕರ, ಆ ಕ್ಷೇತ್ರದ ಪುಣ್ಯಕ್ಷೇತ್ರದ ಅಸ್ಮಿತೆಯನ್ನು ಉಳಿಯೋದಕ್ಕೋಸ್ಕರ ಹೆಗಡೆಯವರೇ, ನೀವು ಪ್ರಧಾನಿಯನ್ನ ಭೇಟಿಯಾಗಿ, ಅಮಿತ್ ಶಾನ ಭೇಟಿಯಾಗಿ, ಈ ಮೂರು ಇಲ್ಲಿಗೆ ಬರಲಿ. ಈ NIA, CBI, ED ಬಂದ ಒಂದು ವಾರದ ಒಳಗೆ ಈ ಎಲ್ಲರೂ ಕೂಡ ಇವತ್ತು ಒಬ್ಬ ಮುಖವಾಡ ಧರಿಸಿದ್ದು, ಮತ್ತೆ ಈ ತುಂಬಾ ಜನ ಮುಖವಾಡ ಹಾಕಿ ಮೋಕ ಹಾಕಿ ತೆನ್ನಾಲಿ ರಾಮಕೃಷ್ಣನಾಗಿ ಮಾರ್ಗದಲ್ಲಿ ತಿರುಗುವಂತಹ ಪರಿಸ್ಥಿತಿ ಬರುತ್ತೆ. ಅಂತ ಒಂದು ಅವಕಾಶವನ್ನು ಸೃಷ್ಟಿ ಮಾಡೋದಕ್ಕೆ ನಮ್ಮ ಜಾಗೃತಿ ಸಭೆ ಎದ್ದು ನಿಲ್ಲಬೇಕು. ಒಂದೇ ಒಂದು ಪ್ರಶ್ನೆ, ಎಲ್ಲರೂ ಕೈ ಎತ್ತಿ ಘೋಷಣೆ ಹಾಕಬೇಕು. ನಮ್ಮ ಘೋಷಣೆ ಇಲ್ಲಿ ಒಂದು ಅದ್ಭುತ ಸಂಚಲನ ಹುಟ್ಟಿಸಬೇಕು. ಅದ್ಯಾವುದು? ಭಾರತ್ ಮಾತಾಕಿ ಜೈ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲರೂ ಕೂಡ ಕೈ ಎತ್ತಿ, ಎರಡು ಕೈಯನ್ನ ಎತ್ತಿ ಘೋಷಣೆ ಹಾಕಿ. ನಿಮ್ಮಲ್ಲಿರ್ತಕ್ಕಂಥ 72,000 ನಾಡಿಗಳಿದೆ, 7 ಚಕ್ರಗಳಿವೆ. ಈ ಎಲ್ಲದರ 7 ಚಕ್ರದಲ್ಲಿ 72,000 ನಾಡಿದಲ್ಲಿ ವಿದ್ಯುತ್ ಸಂಚಾರ ಹುಟ್ಟಬೇಕು. ನಾವು ಈ ಧರ್ಮ ಜಾಗೃತಿಯಿಂದ ಈ ಅಪಚಾರ ಮಾಡುವವರು, ಅಧರ್ಮ ಮಾಡುವವರ ಅವರನ್ನು ಧ್ವಂಸ ಆಗಬೇಕು ಅಂತ ಹೇಳೋದಕ್ಕೋಸ್ಕರ ಈ ಎಚ್ಚರಿಕೆಯನ್ನ ನಾನು ನಿಮಗೆ ಸತ್ಯ ಘೋಷಣೆ ಹೇಳ್ತಾ ಇದ್ದೇನೆ. ಎಲ್ಲರೂ ಕೂಡ ಘೋಷಣೆ ಆಗಬೇಕು. ನಿಮ್ಮ ನಿಮ್ಮ ಧ್ವನಿ ಡೆಲ್ಲಿಗೆ ಮುಟ್ಟಬೇಕು, CBIಗೆ ಮುಟ್ಟಬೇಕು, NIAಗೆ ಮುಟ್ಟಬೇಕು, EDಗೆ ಮುಟ್ಟಬೇಕು. ಅದಕ್ಕೋಸ್ಕರ ಅಲ್ಲಿ ಮಂಜುನಾಥನಿಗೂ ಮುಟ್ಟಬೇಕು ಅಂತ ಹೇಳಿಕೊಂಡು ಭಾರತ್ ಮಾತಾ ಕಿ.